ನಮಸ್ಕಾರ ಪ್ರಿಯ ವೀಕ್ಷಕರೇ, True Vision Kannada ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶ್ರಾವಣ್ಯ. ಇಂದು ನಾವು ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವವಾದ ದಿನಗಳೊಂದು ಎಂದೇ ಪರಿಗಣಿಸಲ್ಪಟ್ಟಿರುವ ವೈಕುಂಠ ಏಕಾದಶಿ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಈ ದಿನವನ್ನು ಕುರಿತು ಭಕ್ತರ ಮನಸ್ಸಿನಲ್ಲಿ ಎಷ್ಟೋ ಪ್ರಶ್ನೆಗಳು, ಭಾವನೆಗಳು, ಭಕ್ತಿ, ಪುರಾಣ ಕಥೆಗಳು ಮಿಂಚುತ್ತಿರುತ್ತವೆ. ವೈಕುಂಠ ಏಕಾದಶಿ ಎಂದರೇನು? ಈ ದಿನ ದೇವಾಲಯಗಳಲ್ಲಿ ಏಕೆ ವಿಶೇಷ ದ್ವಾರ ತೆಗೆಯಲಾಗುತ್ತದೆ? ಈ ದಿನ ಉಪವಾಸ ಮಾಡಿದರೆ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆಯ ಹಿಂದೆ ಏನು ಕಥೆಗಳು, ಯಾವ ದಂತಕಥೆಗಳು ಬಚ್ಚಿಕೊಂಡಿವೆ? ಈ ಎಲ್ಲವನ್ನು ಇಂದು ಒಂದೊಂದಾಗಿ ತೆರೆದಿಡುವ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಏಕಾದಶಿ ತಿಥಿಯ ಅರ್ಥ ಮತ್ತು ವೈಕುಂಠ ಏಕಾದಶಿಯ ವಿಶೇಷತೆ. ಮೊದಲಿಗೆ ಏಕಾದಶಿ ಎಂಬ ಪದದ ಅರ್ಥದಿಂದ ಪ್ರಾರಂಭಿಸೋಣ. ಏಕಾದಶಿ ಅಂದರೆ ಹನ್ನೊಂದು, ಅಂದರೆ ಚಂದ್ರ ತಿಂಗಳ ಹನ್ನೊಂದನೇ ತಿಥಿ. ಒಂದು ಚಂದ್ರ ಮಾಸದಲ್ಲಿ ಸಾಮಾನ್ಯವಾಗಿ ಎರಡು ಏಕಾದಶಿಗಳು ಬರುತ್ತವೆ. ಒಂದು ಶುಕ್ಲ ಪಕ್ಷದಲ್ಲಿ, ಮತ್ತೊಂದು ಕೃಷ್ಣ ಪಕ್ಷದಲ್ಲಿ. ಸನಾತನ ಧರ್ಮದಲ್ಲಿ ಈ ಎರಡು ಏಕಾದಶಿಗಳಿಗೆ ತೀವ್ರವಾದ ಆಧ್ಯಾತ್ಮಿಕ ಮಹತ್ವವಿದೆ. ಆದರೆ ಪ್ರತಿ ಏಕಾದಶಿಗಿಂತಲೂ ವೈಕುಂಠ ಏಕಾದಶಿಯನ್ನು ವಿಶೇಷವಾದದ್ದು ಎಂದು ಭಕ್ತರು ಪರಿಗಣಿಸುತ್ತಾರೆ. ವೈಕುಂಠ ಏಕಾದಶಿ ಚಂದ್ರಮಾನದ ಪ್ರಕಾರ ಪುಷ್ಯ ಮಾಸ ಶುಕ್ಲ ಪಕ್ಷದ ಏಕಾದಶಿ, ಅಂದರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನ. ಈ ದಿನದ ಬಗ್ಗೆ ಒಂದು ವಿಶೇಷ ನಂಬಿಕೆ ಇದೆ. ವೈಕುಂಠ ಎಂದರೆ ವಿಷ್ಣುವಿನ ಲೋಕ, ವಿಷ್ಣು ಲೋಕ, ಸ್ವರ್ಗಧಾಮ. ಈ ದಿನ ವೈಕುಂಠದ ಅಂದರೆ ವಿಷ್ಣು ಲೋಕದ ಬಾಗಿಲು ಭಕ್ತರಿಗೆ ತೆರೆದಿರುತ್ತದೆ ಎಂದು ಹೇಳಲಾಗುತ್ತದೆ. ಕಾರಣದಿಂದಲೇ ಈ ದಿನ ವಿಷ್ಣು ಅಥವಾ ವೆಂಕಟೇಶ್ವರ ದೇವಾಲಯಗಳಲ್ಲಿ ದರ್ಶನಕ್ಕೆ ಅಪಾರ ಮಹತ್ವ ನೀಡಲಾಗುತ್ತದೆ. ಭಕ್ತರು ಭಾವಿಸುವಂತೆ ಈ ದಿನ ವಿಷ್ಣು ದೇವರು ದರ್ಶನ ಮಾಡಿದರೆ ಸ್ವರ್ಗ ಪ್ರಾಪ್ತಿ, ಅಂದರೆ ಮೋಕ್ಷ ದೊರಕುತ್ತದೆ. ವೈಕುಂಠ ಪದದ ಅಂತರರ್ಥ ಅಸಾಮರ್ಥ್ಯ ದಾಟಿದ ಸ್ಥಿತಿ. ಇಲ್ಲಿ ಒಂದು ಮಹತ್ವದ ಅರ್ಥದ ಕಡೆಗೆ ನಾವು ಗಮನ ಹರಿಸಬೇಕಾಗಿದೆ. ವೈಕುಂಠ ಎಂಬ ಪದವನ್ನು ನಾವು ಕೇಳುತ್ತೇವೆ, ಪಠಿಸುತ್ತೇವೆ, ಜಪಿಸುತ್ತೇವೆ. ಆದರೆ ಅದರ ಆಂತರ್ಯ ಏನು? ವೈಕುಂಠ ಎಂದರೆ ಅಸಾಮರ್ಥ್ಯ, ಜಾರದಿಕೆ, ಸ್ತಬ್ಧತೆ. ವೈಕುಂಠ ಅಂದರೆ ಎಂದಿಗೂ ಜಾರದ, ಅಸಾಮರ್ಥ್ಯವಿಲ್ಲದ ನಿತ್ಯ ಚೈತನ್ಯ, ನಿತ್ಯ ಶಕ್ತಿ. ಬದುಕಿನಲ್ಲಿ ಎದುರಾಗುವ ಎಲ್ಲ ವಿಧದ ಅಸಾಮರ್ಥ್ಯಗಳು, ದೌರ್ಬಲ್ಯಗಳು, ದುಃಖಗಳು, ತಪ್ಪು ಕಲ್ಪನೆಗಳು ಇವನ್ನೆಲ್ಲ ಹೋಗಲಾಡಿಸುವ ಶಕ್ತಿ ಇರುವ ಸ್ಥಿತಿಯನ್ನು ವೈಕುಂಠ ಎಂಬ ಶಾಸ್ತ್ರಗಳು ವಿವರಿಸುತ್ತವೆ. ವೈಕುಂಠ ಎಂದರೆ ಕೇವಲ ಒಂದು ದಿವ್ಯ ಲೋಕವಲ್ಲ, ಅದು ಮುಕ್ತಿ ಪಡೆದವರ, ಸಾಕ್ಷಾತ್ಕಾರ ಪಡೆದವರ ಸ್ಥಿತಿ.
ಈ ರೀತಿಯ ಜೀವನ ವ್ಯವಸ್ಥೆಯನ್ನು ನೀಡುವ ದಾರಿಯನ್ನು ಸೂಚಿಸುವ ದಿನವೇ ವೈಕುಂಠ ಏಕಾದಶಿ. ಸನಾತನ ಧರ್ಮದ ಒಂದು ಮಹಾಸೂತ್ರವನ್ನು ಇಲ್ಲಿ ನೆನಪಿಸಿಕೊಳ್ಳೋಣ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಅಂದರೆ ಯಾವುದೇ ಧಾರ್ಮಿಕ ಕರ್ಮ, ಪವಿತ್ರ ಕಾರ್ಯ, ಪುಣ್ಯಕೃತ್ಯ ಮಾಡಬೇಕೆಂದರೆ ಅದನ್ನು ಮಾಡಲು ದೇಹ ಸದೃಢವಾಗಿರಬೇಕು. ದೇಹ ಮನಸ್ಸು ಎರಡು ಸಮತೋಲನದಲ್ಲಿರಬೇಕು. ಏಕಾದಶಿ ವ್ರತಾಚರಣೆಯನ್ನು ಕೇವಲ ಧಾರ್ಮಿಕ ಸಂಪ್ರದಾಯ, ಉಪವಾಸದ ನಿಯಮ ಎಂದು ನೋಡದೆ ದೇಹ ಮನಸ್ಸಿನ ಸ್ವಾಸ್ಥ್ಯವನ್ನು ಕಾಯ್ದುಕೊಳ್ಳುವ ಒಂದು ಅತ್ಯಂತ ಶ್ರೇಷ್ಠ ವಿಧಾನವಾಗಿ ಕೂಡ ನೋಡಬಹುದು. ಉಪವಾಸದಿಂದ ದೇಹ ಶುದ್ಧವಾಗುತ್ತದೆ, ಮನಸ್ಸು ಏಕಾಗ್ರವಾಗುತ್ತದೆ, ಇಂದ್ರಿಯಗಳು ನಿಯಂತ್ರಣದಲ್ಲಿರುತ್ತವೆ. ಈ ಮೂಲಕ ಜೀವನದಲ್ಲಿ ಎದುರಾಗುವ ಅಸಾಮರ್ಥ್ಯಗಳನ್ನು, ಮಾನಸಿಕ ಒತ್ತಡಗಳನ್ನು, ಅಶಾಂತಿಯನ್ನು ಸದುಪಯೋಗ ರೀತಿಯಲ್ಲಿ ನಿಭಾಯಿಸಬಹುದು. ಈ ದೇಹ, ಮನ, ಆತ್ಮ ಶುದ್ಧೀಕರಣ ಮೂಲಕ ಪರಮಪದವನ್ನು ಅಂದರೆ ವೈಕುಂಠವನ್ನು ಸೇರುವ ದಾರಿಯೇ ವೈಕುಂಠ ಏಕಾದಶಿಯ ವ್ರತಾಚರಣೆ ಗೂಢಾರ್ಥ ಎನ್ನಬಹುದು. ಮಹತ್ವ: ವೈಷ್ಣವರು ಈ ದಿನದಂದು ವೈಕುಂಠ ದ್ವಾರಂ ತೆರೆಯಲಾಗುತ್ತದೆ ಎಂದು ನಂಬುತ್ತಾರೆ. ಚಂದ್ರನ ಕ್ಯಾಲೆಂಡರ್ನಲ್ಲಿ ಮಾರ್ಗಶಿರ ಶುಕ್ಲ ಪಕ್ಷ ಏಕಾದಶಿಯನ್ನು ಮೋಕ್ಷದ ಏಕಾದಶಿ ಎಂದು ಕರೆಯಲಾಗುತ್ತದೆ. ವೇದಗಳ ವಿಶೇಷ ಪ್ರಾರ್ಥನೆಗಳು, ನಲಾಯಿರ ದಿವ್ಯ ಪ್ರಬಂಧಂ, ವೈಕುಂಠ ಗದ್ಯಂ ಜೊತೆಗೆ ವೈಕುಂಠ ದ್ವಾರ ಪೂಜೆ, ಪ್ರಕಾರೋತ್ಸವ, ಉಂಜಲ ಸೇವೆ, ಉಂಜಲ ಪ್ರಬಂಧಂ, ಯಜ್ಞಗಳ ಪ್ರವಚನಗಳು ಮತ್ತು ಭಾಷಣಗಳನ್ನು ವಿಶ್ವಾದ್ಯಂತ ಈ ವಿಷ್ಣು ದೇವಾಲಯದಲ್ಲಿ ಹಲವಾರು ವಿಷ್ಣು ದೇವಾಲಯಗಳಲ್ಲಿ ಏರ್ಪಡಿಸಲಾಗಿದೆ. ವೈಕುಂಠವು ಹಿಂದೂ ರಕ್ಷಕ ದೇವತೆ ವಿಷ್ಣುವಿನ ವಾಸಸ್ಥಾನವನ್ನು ಸೂಚಿಸುತ್ತದೆ. ವೈಷ್ಣವರು ವಿಷ್ಣುವಿನ ಪಾದಗಳನ್ನು ವಿಷ್ಣು ಪಾದ ಅಥವಾ ಪರಮಪಾದ ಎಂದು ಪರಿಗಣಿಸುತ್ತಾರೆ, ಏಕೆಂದರೆ ಇದು ವಿಷ್ಣು ಮತ್ತು ಅವನ ಭಕ್ತರು ಶುದ್ಧ ಸತ್ವ ಅಥವಾ ಶುದ್ಧತೆ ಮತ್ತು ಒಳ್ಳೆಯತನದ ಅತ್ಯುನ್ನತ ಸ್ಥಿತಿಯಲ್ಲಿ ವಾಸಿಸುವ ಕ್ಷೇತ್ರವೆಂದು ಪರಿಗಣಿಸಲಾಗಿದೆ. ವಿಷ್ಣು ದೇವಾಲಯಗಳಲ್ಲಿ ವೈಕುಂಠ ಏಕಾದಶಿಯು ಧನುರ್ಮಾಸಂ ವ್ರತ ಮತ್ತು ಅದರ ಪೂಜೆಯ ಭಾಗವಾಗಿದೆ. ಶ್ರೀ ವೈಷ್ಣವರಿಗೆ ಸಂಯಮ ಮತ್ತು ಆಹಾರ ನಿರ್ಬಂಧಗಳನ್ನು ಒಳಗೊಂಡಂತೆ ಹಲವಾರು ವೈಷ್ಣವರು ಧನುರ್ಮಾಸ ಸಂಪೂರ್ಣ ತಿಂಗಳ ಉಪವಾಸವನ್ನು ಆಚರಿಸುತ್ತಾರೆ. ವಿಷ್ಣು ಪುರಾಣದ ಪ್ರಕಾರ ವೈಕುಂಠ ಏಕಾದಶಿಯಂದು ಉಪವಾಸವು ವರ್ಷದ ಉಳಿದ ಇಪ್ಪತ್ಮೂರು ಏಕಾದಶಿಗಳ ಉಪವಾಸಕ್ಕೆ ಸಮಾನವಾಗಿದೆ. ಆದರೂ ವೈಷ್ಣವ ಸಂಪ್ರದಾಯದ ಪ್ರಕಾರ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಎರಡರ ಎಲ್ಲಾ ಏಕಾದಶಿಗಳಲ್ಲಿ ಉಪವಾಸ ಕಡ್ಡಾಯವಾಗಿದೆ. ಏಕಾದಶಿಯಂದು ಉಪವಾಸವನ್ನು ಯಾವುದೇ ಇತರ ಧಾರ್ಮಿಕ ಆಚರಣೆಗಿಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಪಕ್ಷದ ಹನ್ನೊಂದನೇ ದಿನವಾದ ಏಕಾದಶಿಯಂದು ಸಂಪೂರ್ಣ ಉಪವಾಸವನ್ನು ಆಚರಿಸಬೇಕು. ಅದಕ್ಕಾಗಿಯೇ ದ್ವಾದಶಿಯಂದು ಊಟವು ಆರೋಗ್ಯಕರ, ಪೌಷ್ಟಿಕ ಮತ್ತು ಹೊಟ್ಟೆ ತುಂಬುವಂತೆ ವಿನ್ಯಾಸಗೊಳಿಸಲಾಗಿದೆ.
ಉಪವಾಸ. ವೈಕುಂಠ ಏಕಾದಶಿ ಉಪವಾಸವು ಅದಕ್ಕೆ ಸಂಬಂಧಿಸಿದವರ ಪ್ರಮುಖ ಅಂಶವಾಗಿದೆ. ಜನರು ಇಡೀ ದಿನ ಉಪವಾಸ ಮಾಡಿ ಜಾಗರಣೆ ಮಾಡುತ್ತಾರೆ. ವಿಷ್ಣುವಿನ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ ಮತ್ತು ಭಕ್ತರು ಜಪ ಮತ್ತು ಧ್ಯಾನದಲ್ಲಿ ತೊಡಗುತ್ತಾರೆ. ಆಚರಣೆಯ ಹಿಂದಿನ ದಿನವಾದ ದಶಮಿಯಂದು ವೈಕುಂಠ ಏಕಾದಶಿಯ ಉಪವಾಸವನ್ನು ಕೈಗೊಳ್ಳುವ ಭಕ್ತರು ಊಟವನ್ನು ಮಾತ್ರ ತೆಗೆದುಕೊಳ್ಳಬೇಕು. ಮರುದಿನ ಏಕಾದಶಿಯಂದು ಅವರು ಸಂಪೂರ್ಣ ಉಪವಾಸವನ್ನು ಆಚರಿಸಬೇಕು ಮತ್ತು ವಿಷ್ಣುವಿನ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ತೊಡಗಬೇಕು. ಅವರು ಅನ್ನವನ್ನು ಸೇವಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಆ ರಾತ್ರಿ ಜನರು ಇಡೀ ರಾತ್ರಿ ಜಾಗರಣೆ ಮಾಡುತ್ತಾರೆ ಮತ್ತು ವಿಷ್ಣುವಿನ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ, ಹೆಚ್ಚಾಗಿ ಬೆಳಗಿನ ಜಾವದಲ್ಲಿ. ಶೈವ ಪಂಥವು ಈ ದಿನವನ್ನು ತ್ರಿಕೋಟಿ ಏಕಾದಶಿ ಎಂದು ಆಚರಿಸುತ್ತದೆ. ಇದು ಹಿಂದೂ ಧರ್ಮದ ಎಲ್ಲಾ ದೇವತೆಗಳು ಶಿವನಿಗೆ ನಮನ ಸಲ್ಲಿಸುವ ಧಾರ್ಮಿಕ ಆಚರಣೆಯಾಗಿದೆ. ಆಚರಣೆಗಳು. ಈ ಹಬ್ಬದ ಆಚರಣೆಗಳು ಎಲ್ಲಾ ವೆಂಕಟೇಶ್ವರ ದೇವಾಲಯಗಳಲ್ಲಿಯೂ ನಡೆಯುತ್ತವೆ. ಈ ನಿರ್ದಿಷ್ಟ ಉತ್ಸವಕ್ಕೆ ಅತ್ಯಂತ ಮುಖ್ಯವಾದದ್ದು ಸ್ವರ್ಗವಾಸಲ್ ಉದ್ಘಾಟನೆಗೆ ವಿಶೇಷವಾಗಿ ಹೆಸರುವಾಸಿಯಾದ ಶ್ರೀರಂಗಂನಲ್ಲಿ ನಡೆಯುವುದು. ಮುಂದಿನ ಪ್ರಮುಖವಾದದ್ದು ತಿರುಮಲ ಬೆಟ್ಟಗಳಲ್ಲಿರುವ ತಿರುಪತಿಯಲ್ಲಿ ನಡೆಯುವುದು. ಇದು ವೆಂಕಟೇಶ್ವರನ ಅತ್ಯಂತ ಪೂಜ್ಯ ನಿವಾಸವನ್ನು ಹೊಂದಿದೆ. ಶ್ರೀರಂಗಂ. ತಮಿಳುನಾಡಿನ ಶ್ರೀರಂಗಂನಲ್ಲಿರುವ ಶ್ರೀರಂಗನಾಥಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಆಚರಣೆಗಳು ಇಪ್ಪತ್ತು ದಿನಗಳ ಕಾಲ ನಡೆಯುತ್ತವೆ. ಇದನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಪಗಲ್ಪತ್ತು ಬೆಳಗ್ಗೆ ಭಾಗ ಹತ್ತು ದಿನಗಳು ಮತ್ತು ಇರಾಪತ್ತು ರಾತ್ರಿ ಭಾಗ ಹತ್ತು ದಿನಗಳು. ರಂಗನಾಥನ ಮೂಲವರ್ ಕೇಂದ್ರ ದೇವಾಲಯದ ವಿಗ್ರಹವಾಗಿ ವಿಷ್ಣುವಿನ ಎಲ್ಲಾ ಇಪ್ಪತ್ತು ದಿನಗಳಲ್ಲಿಯೂ ತನ್ನ ಮುತ್ತುಗಳ ರಕ್ಷಾ ಕವಚವಾದ ಮುತ್ತಂಗಿಯಲ್ಲಿ ಭಕ್ತರನ್ನು ಆಶೀರ್ವಾದಿಸುತ್ತಾನೆ ಎಂದು ಪರಿಗಣಿಸಲಾಗಿದೆ. ಪಾಗಲ್ಪಟುವಿನ ಹತ್ತನೇ ದಿನದಂದು ವೈಕುಂಠ ಏಕಾದಶಿಯ ಇಂದಿನ ದಿನ ಉತ್ಸವ ಮೆರವಣಿಗೆಯ ವಿಗ್ರಹ ನೆಂಪೆರುಮಲ್ ಮೋಹಿನಿಯ ರೂಪದಲ್ಲಿ ಭಕ್ತರನ್ನು ಆಶೀರ್ವಾದಿಸುತ್ತಾನೆ ಎಂದು ನಂಬಲಾಗಿದೆ. ವೈಕುಂಠ ಏಕಾದಶಿಯಂದು ಬೆಳಗಿನ ಜಾವದಲ್ಲಿ ನೆಂಪೆರುಮಲ್ ಭಕ್ತರನ್ನು ಆಶೀರ್ವಾದಿಸುತ್ತಾರೆ ಎಂದು ನಂಬಲಾಗಿದೆ. ವಜ್ರಗಳು ಮತ್ತು ರತ್ನಗಳ ರಕ್ಷಾ ಕವಚವನ್ನು ಧರಿಸಿ ಗರ್ಭಗುಡಿಯಿಂದ ಸಾವಿರ ಕಂಬಗಳ ಸಭಾಂಗಣಕ್ಕೆ ಪರಮವಾದ ವಾಸಲ್ ಎಂದು ಕರೆಯಲ್ಪಡುವ ಉತ್ತರ ದ್ವಾರದ ಮೂಲಕ ವೈಕುಂಠಕ್ಕೆ ತರಲಾಗುತ್ತದೆ. ಈ ದ್ವಾರವನ್ನು ವರ್ಷಕ್ಕೊಮ್ಮೆ ತೆರೆಯಲಾಗುತ್ತದೆ, ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಮಾತ್ರ. ಪರಮಪಾದ ವಸಲ್ ಮೂಲಕ ಹೋಗುವ ಯಾರಾದರೂ ವೈಕುಂಠವನ್ನು ತಲುಪುತ್ತಾರೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಇದನ್ನು ಸ್ವರ್ಗವಾಸಲೆಂದು ಕರೆಯಲಾಗುತ್ತದೆ. ಈ ಹಬ್ಬದ ಇಪ್ಪತ್ತನೇ ದಿನದಂದು ನಮ್ಮ ಪೆರುಮಳ್ ನಮ್ಮಳ್ಳವರಿಗೆ ಮೋಕ್ಷ ನೀಡುವ ಕೊನೆಯ ದಿನ.
ಇದು ಅಯತ್ಯನೋತ್ಸವಂ ಎಂಬ ಇಪ್ಪತ್ತು ದಿನಗಳ ಉತ್ಸವವಾದ ಅಂತ್ಯವನ್ನು ಸೂಚಿಸುತ್ತದೆ. ತಿರುಪತಿ ತಿರುಮಲ ವೆಂಕಟೇಶ್ವರ ದೇವಸ್ಥಾನವು ಮುಕ್ಕೋಟಿ ಏಕಾದಶಿಯನ್ನು ಆಚರಿಸಲು ಇದೇ ರೀತಿಯ ಪರಿಕಲ್ಪನೆಯನ್ನು ಹೊಂದಿದೆ. ಇದನ್ನು ತೆಲುಗು ಮಾತನಾಡುವ ಪ್ರದೇಶಗಳಲ್ಲಿ ಕರೆಯಲಾಗುತ್ತದೆ. ತಿರುಮಲವು ಗರ್ಭಗುಡಿಯನ್ನು ಸುತ್ತುವರೆದಿರುವ ವೈಕುಂಠ ದ್ವಾರ ಎಂದು ವಿಶೇಷ ಪ್ರವೇಶವನ್ನು ಹೊಂದಿದೆ. ದ್ವಾರಂ ಅನ್ನು ವೈಕುಂಠ ಏಕಾದಶಿಯಂದು ಮಾತ್ರ ತೆರೆಯಲಾಗುತ್ತದೆ ಮತ್ತು ಈ ನಿರ್ದಿಷ್ಟ ದಿನದಂದು ಈ ವೈಕುಂಠ ದ್ವಾರ ಮೂಲಕ ಹಾದು ಹೋಗುವ ಯಾವುದೇ ವ್ಯಕ್ತಿ ವೈಕುಂಠವನ್ನು ತಲುಪುತ್ತಾನೆ ಎಂದು ನಂಬಲಾಗುತ್ತದೆ. ವೈಕುಂಠ ಏಕಾದಶಿಯಂದು ದೇವಾಲಯವು ಯಾತ್ರಿಕರು ಮತ್ತು ಗಣ್ಯರ ಭಾರಿ ಒಳಹರಿವಿಗೆ ಸಾಕ್ಷಿಯಾಗಿದೆ. ಈ ವಿಶೇಷ ಧಾರ್ಮಿಕ ವಿಚಾರ ಶ್ರಾವಣೆಯನ್ನು ನೀವು ಇಷ್ಟಪಟ್ಟಿದ್ದರೆ ನಮ್ಮ True Vision Kannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೊಂದು ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ವಿಷಯದೊಂದಿಗೆ ಮತ್ತೆ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರುತ್ತೇವೆ. ಧನ್ಯವಾದಗಳು.